ಅಮ್ಮ ಅಂಬಿಕಾ, ಆ ದೇವರ ಮುಂದೆ ಏನೆಂದು ಬೇಡಿಕೊಂಡೆ ಅಮ್ಮ?
ಅಪ್ಪ, ಮೊದಲು ನೀವು ದೇವರ ಪ್ರಸಾದ ತೆಗೆದುಕೊಳ್ಳಿ, ಆ ನಂತರ ಆ ದೇವರಲ್ಲಿ ಏನೆಂದು ಪ್ರಾರ್ಥನೆ ಮಾಡ್ಕೊಂಡಂತ ಹೇಳ್ತೀನಿ, ತಗೊಳ್ಳಿ.
ಮಗಳೇ, ಈ ಮನೆಗೆ ನೀನು ಬಂದಾಗಿನಿಂದಲೂ ನಿತ್ಯ ನೇಮ, ಪೂಜೆ, ಪುನಸ್ಕಾರ, ಆಚಾರ, ಅಭಿಷೇಕ ಎಲ್ಲವನ್ನೂ ಮಾಡುತ್ತಿರುವೆ. ಆ ದೇವರಲ್ಲಿ ಅಂಥ ಹರಕೆ ಏನು ಒತ್ತಿರುವೆ ಅಮ್ಮ?
ಅಪ್ಪ, ಹೆತ್ತ ತಂದೆಯೇ ದೇವರಿಗಿಂತ ಹೆಚ್ಚಾಗಿರುವಾಗ ಆ ದೇವರಲ್ಲಿ ನಾನು ಏನಂತ ಪ್ರಾರ್ಥಿಸಿಕೊಳ್ಳಲಪ್ಪ? ಹೆತ್ತ ತಾಯಿ ಸತ್ತು ಹೋದ ಮೇಲೆ ಅಂದಿನಿಂದ ಇಂದಿನವರೆಗೂ ಮುತ್ತಿನ ಹಾರದಂತೆ ಕಾಪಾಡಿದ್ದೀರಿ. ಬಡತನದ ಬವಣೆಯಲ್ಲಿ ನೊಂದು ಬೆಂದು ರಕ್ತ ಸುಟ್ಟು ಬುದ್ಧಿವಂತಳಾಗಿ ಮಾಡಿದ್ದೀರಿ. ಈಗ ನಿಮ್ಮ ಮಾತಿನ ಮಗಳಾಗಿ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ ಅಪ್ಪಾಜಿ.
ಹೌದಮ್ಮ, ನೀನ್ ಹೇಳುವ ಮಾತು ಮಾತ್ರ ಸತ್ಯವಮ್ಮ. ನಿನ್ನನ್ನು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣ ಇದೆಯಮ್ಮ. ನಿನ್ನ ಹೆತ್ತಮ್ಮ ನೀನು ಭೂಮಿಗೆ ಬಿದ್ದ ತಕ್ಷಣ ಸತ್ತು ಹೋದಳಮ್ಮ, ಸತ್ತು ಹೋದಳು. ಸಾಯುವ ಮುನ್ನ ನಿನ್ನ ತಾಯಿ ನನ್ನಿಂದ ಒಂದು ವಚನ ತೆಗೆದುಕೊಂಡಳು. ಹುಟ್ಟುವ ಮಗು ಹೆಣ್ಣಾಗಲಿ ಗಂಡಾಗಲಿ ಕಷ್ಟದ ಕಡಲಲ್ಲಿ ಬೆಳೆಸದೆ ಉನ್ನತ ಮಟ್ಟದಲ್ಲಿ ಬೆಳೆಸಿ ಎಂದು ಕೊನೆ ಉಸಿರು ಬಿಟ್ಟಳಮ್ಮ, ಕೊನೆ ಉಸಿರು ಬಿಟ್ಟಳು. ಅವಳ ಅಭಿಲಾಷೆಯಂತೆ ಹೆಜ್ಜೆ ಹೆಜ್ಜೆಗೂ ಎಚ್ಚರ ವಹಿಸಿ ನಿನ್ನನ್ನು ಚೊಕ್ಕ ಚಿನ್ನದಂತೆ ಜೋಪಾನ ಮಾಡಿದ್ದೇನೆಮ್ಮ. ನಿನ್ನ ಕಣ್ಣಲ್ಲಿ ನೀರೇನಾದರೂ ಬಂದರೆ ನನ್ನ ಕಣ್ಣಲ್ಲಿ ರಕ್ತ ಬರುವುದಮ್ಮ ಅಂಬಿಕಾ, ರಕ್ತ ಬರುವುದು. ಇನ್ನು ಬೆಳೆದು ನಿಂತ ನಿನ್ನಂಥ ಮಗಳಿಗೆ ಮದುವೆಯೊಂದು ಮಾಡಿ ಮುಗಿಸಿದರೆ ಈ ಎತ್ತಪ್ಪನ ಆಸೆ ಮುಗೀತಮ್ಮ ಮಗಳೇ, ಮುಗೀತು.
ಅಪ್ಪ, ಈ ಮಗಳ ಭವಿಷ್ಯಕ್ಕಾಗಿ ನಿಮ್ಮ ಆಯುಷನ್ನೇ ಮುಡುಪಾಗಿಟ್ಟಿದ್ದೀರಲ್ಲ ಅಪ್ಪಾಜಿ. ಹೆತ್ತ ತಾಯಿಯನ್ನು ಕಳೆದುಕೊಂಡ ನನ್ನಂತಹ ಎಷ್ಟೋ ಅನಾಥ ಮಕ್ಕಳು ನಿಮ್ಮಂತಹ ತಂದೆಯನ್ನು ಪಡೆದಿರಬೇಕಾದರೆ ಅವರು ಎಷ್ಟೋ ಪುಣ್ಯ ಮಾಡಿರಬೇಕು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಪ್ರಾಯದ ಮಗಳಿಗೆ ಪವಿತ್ರ ಮಂಗಳ ಸೂತ್ರ ದೊರಕಿಸಿಕೊಡಲು ಮುಂದಾಗಿರುವಿರಿ. ಅಪ್ಪ, ಈ ಮನೆಯ ಮಾನವಂತರ ಮಗಳಾಗಿ, ಮಾಡಿಕೊಂಡವರಿಗೆ ಮಾನಿನಿಯಾಗಿ, ನೋಡುವವರ ಕಣ್ಣಲ್ಲಿ ರತ್ನವಾಗಿ ಕೊನೆ ಉಸಿರವರೆಗೂ ಬದುಕ್ತೀನಿ ಅಂತ ನಿಮಗೆ ಮಾತು ಕೊಡ್ತಾ ಇದ್ದೀನಿ ಅಪ್ಪಾಜಿ.
ಸಂತೋಷವಮ್ಮ ಅಂಬಿಕಾ, ತುಂಬಾ ಸಂತೋಷ. ಈ ಬಡವನ ಮಗಳಾದರೂ ಮಾಡಿಕೊಂಡ ಗಂಡನಿಗೆ ಗರುಡ ಪಕ್ಷಿಯಾಗಿದೆ. ಮನೆ ಮುಂದೆ ಬಂದು ನಿಂತರೆ ಬರಮಾಡಿಕೊಳ್ಳುವ ಅರಗಿಳಿಯಾಗಬೇಕಮ್ಮ. ಮಾನ ಮರ್ಯಾದೆಯ ಮಾತೆ ಸದಾ ನಿನ್ನ ಮನದಲ್ಲಿರಬೇಕು. ಹುಟ್ಟಿದ ಮನೆಯ ಕೀರ್ತಿ ಕೊಟ್ಟವರ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗಬೇಕು. ಹೊಟ್ಟೆಗೆ ಹಿಟ್ಟು ಇಲ್ಲದಿದ್ದರೂ ಚಿಂತೆ ಇಲ್ಲ, ಗರತಿಯ ಮಾನ ಬಿಟ್ಟು ಕೊಡಬಾರದಮ್ಮ, ಬಿಟ್ಟು ಕೊಡಬಾರದು.
ಕಟ್ಟಿಕೊಂಡವನಿಗೆ ಗಟ್ಟಿ ಬಂಗಾರವಾಗಿರಬೇಕು, ಅಕ್ಕ ಪಕ್ಕದವರಿಗೆ ಹಾಲು ಹಣ್ಣಾಗಿ ಪ್ರೀತಿಸಬೇಕು. ಬಾಳಿನುದ್ದಕ್ಕೂ ಬಂಗಾರದ ಬದುಕು ನಡೆಸೆಂದು ನಿನಗೆ ಕೈ ಮುಗಿದು ಕೇಳಿಕೊಳ್ಳುವೆ ಮಗಳೇ, ಕೈ ಮುಗಿದು.
ಅಪ್ಪ, ಅಪ್ಪ, ನಾನು ಕೂಡ ನಿಮ್ಮಂತಾನೆ ಹಚ್ಕೊಂಡು ಬೆಳೆದಳಪ್ಪ. ನಿಮ್ಮಿಚ್ಛೆಯಂತೆ ಸ್ವಚ್ಛಂದವಾಗಿ ಬದುಕು ನಡೆಸಿ ಬಾಳಿನುದ್ದಕ್ಕೂ ಎಷ್ಟೇ ಕಷ್ಟಗಳು ಬಂದರೂ ಹೊಟ್ಟೆಯಲ್ಲಿ ಮುಚ್ಚಿಟ್ಟುಕೊಂಡು ದಿಟ್ಟತನದಿಂದ ಎದುರಿಸುವ ಧೈರ್ಯ ನನ್ನಲ್ಲಿದೆ. ದುಷ್ಟರ ಕಾಟ ಹೆಜ್ಜೆ ಹೆಜ್ಜೆಗೂ ಹೆಚ್ಚಾದರೂ ಅವರನ್ನು ಧಿಕ್ಕರಿಸುವ ಬಲ ನನ್ನಲ್ಲಿದೆ ಅಪ್ಪಾಜಿ, ನನ್ನಲ್ಲಿದೆ. ಇವೆಲ್ಲ ಮಾತುಗಳನ್ನು ಕೊಡ್ತಾ ಇದ್ದೀನಿ ಅಪ್ಪಾಜಿ.
ಎದ್ದೇಳು ಮಗಳೇ, ಎದ್ದೇಳು. ಹಡೆದವರು ಹೇಳಬೇಕಾದ ಮಾತನ್ನು ಹೇಳಿದ್ದೆ, ನುಡಿದಂತೆ ನಡೆಯಬೇಕಾದವಳು ನೀನು. ಬಹುಕಾಲ ಉಳಿಯುವ ಹೆಸರು ಅಳಿಸಿಕೊಳ್ಳಬಾರದಮ್ಮ, ಅದು ನಿನ್ನ ಕೈಯಲ್ಲಿದೆ ಮಗು ಅಂಬಿಕಾ. ಆದರೆ ಒಂದು ಮಾತನ್ನು ಮಾತ್ರ ಮರೆಯಬಾರದಮ್ಮ.
ಏನಪ್ಪ ಅದು?
ಹೆಣ್ಣಾದವಳು ತನ್ನ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳಲಿ, ಆದರೆ ಹೆಣ್ಣುತನವನ್ನು ಕಳೆದುಕೊಂಡ ಹೆಣ್ಣು ಕಸ ತಿನ್ನುವ ಕತ್ತೆಗಿಂತಲೂ ಕೀಳಾದವಳು. ಅಂಥವಳು ಹೆಣ್ಣಾಗಿರದೆ ಮಣ್ಣಿಗೆ ಹೋಗುವ ಹೆಣವಾದರೂ ಎಷ್ಟೋ ಲೇಸು ಮಗಳೇ, ಎಷ್ಟೋ ಲೇಸು.
ಆಯ್ತು ಅಪ್ಪಾಜಿ, ನಿಮ್ಮ ನ್ಯಾಯ ನೀತಿ ಧರ್ಮದಂತೆ ಬದುಕ್ತೀನಿ, ಆಯ್ತಾ?
ನನ್ನ ಆಸೆ ಈಡೇರಿಸುವ ಕೂಸು ನೀನಾದರೆ ನಿನ್ನ ಮದುವೆಯನ್ನು ಎಷ್ಟು ವೈಭವದಿಂದ ಮಾಡಿ ಮುಗಿಸುವೆ ಗೊತ್ತಾ?
ಹೇಗೆ ಕಳಿಸುವೆ ಅಪ್ಪಾಜಿ?
ಹಾಗಾದರೆ ಕೇಳಮ್ಮ ಈ ನಿನ್ನ ತಂದೆಯ ಹಾಡು.
ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳ ವಾದ್ಯ ಮೊಳಗಲೇಬೇಕು. ಹೊಸಬಾಳ ಹೊಸಿಲಲ್ಲಿ ನಸುನಾಚಿ ನಿಂತಾಗ ನಿನ್ನಂದನ ನೋಡಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳ ವಾದ್ಯ ಮೊಳಗಲೇಬೇಕು.
ರೇಷ್ಮೆ ಸೀರೆಯುಟ್ಟು ಹೊಸ ಹೂವ ಮುಡಿಯೊಳಿಟ್ಟು ಮದುಮಗಳಾಗಿ ಕುಳಿತಿರುವಾಗ, ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಕಳ್ಳಿಯ ಹಾಗೆ ಮಲ್ಲಿಯ ಹಾಗೆ, ಕಳ್ಳಿಯ ಹಾಗೆ ಮಲ್ಲಿಯ ಹಾಗೆ ನಲ್ಲನ ನೀ ನೋಡ ನೋಟವ ತಾಳಲಾರೆ ನನ್ನ ಮುದ್ದು ಸೋದರಿ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕುಮಕುಮ ಆಗಲೇಬೇಕು. ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಜೋಡಿ ಬಂದ ಮೇಲೆ ನಿನ್ನ ಬಾಳ ರೀತಿ ಬೇರೆ, ಬದುಕಲಿ ಜಾಲೆ ವರುಷದಿಲಾಲೆ, ಬದುಕಲಿ ಜಾಲೆ ವರುಷದಿಲಾಲೆ, ಬೊಂಬೆಯ ಹಾಗೊಂದು ಕೈಯಲ್ಲಿ. ನಾಳೆ ನಿನ್ನ ಮಗನು ನನ್ನ ಮಾವ ಎನ್ನುವಾಗ ತಂಗಿಯ ನಿನಗೆ ಅಂದದ ಸೊಸೆಯ, ತಂಗಿಯ ನಿನಗೆ ಅಂದದ ಸೊಸೆಯ ಎಲ್ಲಿಂದ ನಾ ತಂದು ಕೊಡಲಿ? ಓ ಲಕ್ಷ ಲಕ್ಷ ಕೇಳಿದಾಗ ಎಲ್ಲಿ ಓಡಿ ಹೋಗಲಿ? ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲ ಹಾಡಲೇಬೇಕು. ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಹೊಸ ಬಾಳ ಹೊಸಿಲಲ್ಲಿ ನಸುನಾಚಿ ನಿಂತಾಗ ನಿನ್ನಂದ ನೋಡಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲ ಹಾಡಲೇಬೇಕು. ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು.
ಅಮ್ಮ ಅಂಬಿಕಾ, ನಾನು ಸ್ವಲ್ಪ ದಣ್ಯರ ಮನೆಗೆ ಹೋಗಿ ಭೇಟಿಯಾಗಿ ಬರ್ತೀನಮ್ಮ. ಯಾಕಂದ್ರೆ ಇನ್ನೂ 15 ದಿವಸದಾಗ ನಿನ್ನ ಮದುವೆ ಅಮ್ಮ. ದಣ್ಯರ ಬಗ್ಗೆ ಇದ್ರ ಬಗ್ಗೆ ವಿಚಾರ ತಿಳಿಸಿ ಬರ್ತೀನಮ್ಮ. ನೀನು ಮನೆ ಕಡೆ ಸ್ವಲ್ಪ ಜೋಪಾನಮ್ಮ.
ಆಯ್ತು ಅಪ್ಪಾಜಿ.